ಈಗ ನಾವು ಮುದ್ದಪ್ಪನ ಗವಿಗೆ ಅಂತ ಹೋಗ್ತಾ ಇದ್ದೀವಿ.
ಇದೆಲ್ಲಿದೆ ಇದು?
ಇದು ಸಿದ್ಧಗಂಗಾ ಬೆಟ್ಟದ ತಪ್ಪಲಿನಲ್ಲಿದೆ, ಕೆಳಗಡೆ ಮಾರನಾಯಕನ ಪಾಳ್ಯಕ್ಕೆ ಹೋಗ್ತಕ್ಕಂಥ ರಸ್ತೆನಲ್ಲಿದೆ.
ಹತ್ರದಲ್ಲೇ. ಹಾ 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 ಹಾ.
ಇದು ಸಿದ್ಧಗಂಗಾ ಬೆಟ್ಟಕ್ಕೆ ಸೇರಿದಂಥದ್ದೇನೆ. ಅವಧೂತ ಸಂಪ್ರದಾಯಕ್ಕೆ, ಆರೂಢ ಸಂಪ್ರದಾಯಕ್ಕೆ ಸೇರಿದಂಥವ್ರು ಇವರು. ಅಂದರೆ ತುಂಬ ಸಿದ್ಧ ಪುರುಷರು. ಅವರು ಒಂದು ನಾಯನ್ನು ಸಾಕಿದ್ರಂತೆ.
ಯಾರು?
ಇವರು
ಸ್ವಾಮಿಗಳು. ಹಾ ಹಾ ಹಾ.
ಯಾರು? ಮುದ್ದಪ್ಪನವರು. ಆ ನಾಯಿ ಒಂದು ಚೀಟಿ ಬರೆದು ಕೊಟ್ಟು, ಒಂದು ಬ್ಯಾಗನ್ನು ಕೊಟ್ಟು, ಬ್ಯಾಗ್ ಒಳಗೆ ಹಾಕಿ ಚೀಟಿಯನ್ನು ಕೊಟ್ಟರೆ ಅದು ಬಾಯಲ್ಲಿ ಕಚ್ಕೊಂಡು ಹೋಗೋದಂತೆ.
ಹ್ಮ್.
ಕ್ಯಾಸಂದ್ರಕ್ಕೆ ಹೋದರೆ ಅದ್ರಲ್ಲಿ ಹಣ ತಗೊಂಡು ಅದಕ್ಕೆ ಸಾಮಾನು ಹಾಕೊಳ್ಸಾರಂತೆ.
ಒಂದ್ ನಾಯಿ ತಗೊಂಡ್ಬರ್ತಾ ಇತ್ತು ಅಲ್ಲಿಂದ.
ಇವರು ಹೆಚ್ಚು ಲೋಕ ಸಂಪರ್ಕದಲ್ಲಿ ಇದ್ದವರೆಲ್ಲ, ಅನುಸಂಧಾನದಲ್ಲೇ ಜಾಸ್ತಿ ಇದ್ದಂಥವ್ರು.
ಒಬ್ಬರೇ ಇರ್ತಾ ಇದ್ರು ಯಾವಾಗಲೂ. ಹಾ ಹಾ.
ಆಮೇಲೆ ನಿಜಗುಣ ಶಾಸ್ತ್ರವನ್ನ ಚೆನ್ನಾಗಿ ಬಲ್ಲವರಾಗಿದ್ರು.
ಹ್ಮ್. ಹಾ ಹಾ.
ನಿಜಗುಣ ಶಾಸ್ತ್ರವನ್ನ ಬಲ್ಲವರು ಮತ್ತೆ ಆಚರಣೆ ಮಾಡಿದಂಥವ್ರು ಇವರು.
ಫುಲ್. ಹ್ಮ್ ಹ್ಮ್
ಅವರು ಎಷ್ಟು ಮಟ್ಟಿಗೆ ಜೀವನವನ್ನ ಮತ್ತು ದೇಹವನ್ನ, ದೇಹದ ಇಂದ್ರಿಯಗಳನ್ನ ಎಷ್ಟು ಮಟ್ಟಿಗೆ ಅರ್ಥೈಸ್ಕೊಂಡಿದ್ರು ಅಂದರೆ, ಈಗ ನಮ್ಮಲ್ಲಿ ಇಂದ್ರಿಯಗಳಿದೆ, ಇಂದ್ರಿಯಗಳನ್ನು ನಾವು ಗೆಲ್ಲೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್.
ಆದರೆ ಆ ಇಂದ್ರಿಯಗಳನ್ನು ನಾವು ಯಾವ ರೀತಿ ಪರಿಭಾವಿಸ್ತೀವಿ, ಅವುಗಳನ್ನು ಯಾವ ರೀತಿ ನಾವು ಉಪಯೋಗಿಸ್ಕೊಂತೀವಿ, ಅದ್ರ ಮೇಲೆ ಜೀವನ ಇರುತ್ತೆ. ಈಗ ಜನನೇಂದ್ರಿಯವನ್ನು ನಿಗ್ರಹಿಸೋಕ್ಕಾಗೋದಿಲ್ಲ ಅಂತ ಎಲ್ಲರ ವಾದ.
ಹಾ ಹಾ.
ಏನನ್ನು ಸಾಧಿಸಿದ್ರೂ ಜನನೇಂದ್ರಿಯವನ್ನ ಅಂದರೆ ಕಾಮವನ್ನು ಗೆಲ್ಲಕ್ಕಾಗೋದಿಲ್ಲ ಅಂತ.
ಹಾ.
ಅದಕ್ಕೆ ಶಿವಕುಮಾರ್ ಮಹಾಸ್ವಾಮಿಗಳವ್ರ ಹತ್ರ ಮುದ್ದಪ್ಪ ಅವ್ರು ಹೇಳಾರಂತೆ, ಏನು ಜನ ಇದು, ದೇಹದ ಅಂಗಗಳಲ್ಲಿ ಬೆರಳುಗಳಿದೆ, ಹಂಗೆ ಜನನೇಂದ್ರಿಯವೂ ಒಂದು.
ಹ್ಮ್ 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 ಹ್ಮ್. ಹಾ.
ನಮ್ಮ ದೇಹಕ್ಕೆ ಅವಶ್ಯಕವಾದಂಥ ಕಾರ್ಯಕ್ಕೆ ಕೈ ಹಿಡಿಬೇಕು. ಜನನೇಂದ್ರಿಯ ನಮ್ಮ ದೇಹದ ವಿಷವಸ್ತುಗಳನ್ನೆಲ್ಲ ಆಚೆಗೆ ಕಳಿಸ್ಬೇಕು.
ಹ್ಮ್. ಹಾಕೋದು, ಹ್ಮ್
ಅದಕ್ಕೋಸ್ಕರ ಶಿವನ ಸೃಷ್ಟಿ ಮಾಡಿದ್ದಾನೆ.
ಹ್ಮ್
ಅದಕ್ಕೆ ವಿಶೇಷ ಗೋಪ್ಯತೆ ಯಾಕೆ ಕೊಡಬೇಕು?
ಹ್ಮ್.
ಒಂದು ಬೆರಳಿದ್ದಂಗೆ ಅದೊಂದು ಅಂಗ.
ಹಾ ಹಾ.
ಈ ಭಾವನೆ ಬಂದಾಗ ಅವರಲ್ಲಿ ಕಾಮ ಬರೋಕ್ಕೆ ಸಾಧ್ಯವಿಲ್ಲ.
ಹಾ. ಖಂಡಿತ. ಹಾ.
ಈ ರೀತಿ ದೇಹದ ಅಂಗಗಳನ್ನೇ ಆ ರೀತಿ ಭಾವಿಸಿದ್ದಂಥವ್ರು ಅವರು. ಅವರು ದೇಹದ ಅಂಗಗಳನ್ನೆಲ್ಲ ತಮ್ಮ ಅನುಸಂಧಾನಕ್ಕೆ, ಸಾಧನೆಗೆ ಉಪಯೋಗಿಸ್ಕೊಂಡರೆ ಹೊರತು ದೇಹೇಂದ್ರಿಯಗಳು ಕೇಳಿದಂಥವರೆಲ್ಲ. ನಿಜಗುಣಶಾಸ್ತ್ರವನ್ನು ಚೆನ್ನಾಗಿ ಬಲ್ಲವರಾಗಿದ್ರು. ಅದರಲ್ಲಿ ಬೆಡಗಿನ ವಚನಗಳು ಬರ್ತವೆ.
ಹ್ಮ್ ಹ್ಮ್. ಯಾವ್ದು ಏನು?
ಈಗ ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ಮುಕ್ತಿ, ಇದು ಅವ್ರದ್ದು ಒಂದು ಪದ್ಯ ಪ್ರಸಿದ್ಧವಾದ.
ಹ್ಮ್ ಹ್ಮ್.
ಇಲ್ಲಿ ಬರೀ ಕೇಳಿದ್ರೆ ಹೇಗೆ ಮುಕ್ತಿ?
ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್
ಅನ್ನತಕ್ಕಂಥ ಪ್ರಶ್ನೆ ಬರುತ್ತೆ. ಯಾರಾದ್ರೂ ಮಾತನ್ನು ಕೇಳಿದ್ರೆ ಹೇಗೆ ಮುಕ್ತಿ?
ಹ್ಮ್
ಅದಕ್ಕೆ ಪೂಜ್ಯರು ಹೇಳೋರು, ಗುರು ವಚನೋಪದೇಶವನ್ನು ಕೇಳಿದ ಮೇಲೆ ಅದು ನಮ್ಮ ಹೃದಯ, ಅದು ಮುಕ್ತಿ ಕೊಟ್ಟೆ ಕೊಡುತ್ತೆ. ನಾವು ಕಿವಿಲಿ ಕೇಳಿ ಈ ಕಡೆ ಬಿಟ್ಟು ಬಿಡ್ತೀವಿ.
ಬಿಟ್ಬಿಡ್ತೀವಿ. ಹಾ
ಆ ಗುರು ಉಪದೇಶಕ್ಕೆ ಅಂತ ಶಕ್ತಿ ಇದೆ. ಅದನ್ನು ನಾವು ಕಿವಿಲಿ ಕೇಳೋದಲ್ಲ, ಹೃದಯದಲ್ಲಿ ಸ್ಥಾಪನೆ ಮಾಡ್ಕೋಬೇಕು.
ತಗೊಂಡು. ಹಾ ಹಾ
ಸ್ಥಾಪನೆ ಮಾಡ್ಕೊಂಡ್ರೆ ಅದು ಮುತ್ತಾಗೆ ಬಿಡುತ್ತೆ. ಕಪ್ಪೆ ಚಿಪ್ಪು ಹನಿಯನ್ನು ತಗೊಳುತ್ತೆ, ಒಳಗಡೆ ಇಟ್ಕೊಳುತ್ತೆ, ಅದು ಮುತ್ತಾಗ್ಬಿಡುತ್ತೆ.
ಹಾ ಗೊತ್ತಾಗ್ಬಿಡುತ್ತೆ.
ಹಾಗೆ ನಾವು ಆ ಗುರು ಉಪದೇಶವನ್ನು ತಗೊಂಡು ನಮ್ಮಲ್ಲೇ ಇಟ್ಕೊಂಡು ಆ ಕ್ರಿಯೆಯಲ್ಲಿ ನಾವು ನಡೀತಾ ಹೋದಾಗ ಅದು ಮುತ್ತಾಗುತ್ತೆ, ಮುಕ್ತಿ ಸಿಗುತ್ತೆ.
ಮುಕ್ತಿ ಸಿಗುತ್ತೆ. ಓಕೆ, ನೋಡಿ, ಒಳ್ಳೆ ವಿಷಯ.
ಈ ರೀತಿ ಉದ್ದಾನ ಶಿವಯೋಗಿಗಳು ಇವ್ರಿಗೆ ಶಿವಕುಮಾರ್ ಸ್ವಾಮಿಗಳ ಹತ್ರ ಇವ್ರು ಬರ್ತಿದ್ರು. ಅವ್ರ ಜೊತೆ ನಿಜಗುಣ ಶಾಸ್ತ್ರವನ್ನ ಚರ್ಚೆ ಮಾಡ್ತಾ ಇದ್ರು.
ಚರ್ಚೆ ಮಾಡ್ತಾ ಇದ್ರು. ಅದು ಶಿವಕುಮಾರ ಸ್ವಾಮಿ ಯಾವಾಗಲೂ ಇಲ್ಲಿ ಬಂದು ಹೋಗ್ತಾ ಇದ್ರು, ಇವ್ರು ಅವ್ರ ಹತ್ರ ಹೋಗ್ತಾ ಇದ್ರಾ?
ಅವ್ರು ಬರ್ತಿರಲಿಲ್ಲ, ಇವ್ರು ಅವ್ರ ಹತ್ರ ಹೋಗೋರು. ಅವ್ರಿಗೆ ಬಹಳ ಕೆಲಸ ಕಾರ್ಯಗಳು, ದಾಸೋಹಗಳಿಗೆಲ್ಲ ಉಣಿಸ್ಬೇಕು, ತರಬೇಕು.
ಹಾ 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 ಹಾ
ಇವರೇ ಆ ಕಡೆ ಹೋಗೋರು. ಹೋದಾಗೆಲ್ಲ ನಿಜಗುಣ ಶಾಸ್ತ್ರವನ್ನ ಅವರು ಹೇಳೋರು.
ಹ್ಮ್ ಹ್ಮ್ ಹೌದು.
ಇದು ಈ ರೀತಿಯಾಗಿ ಈ ಬೆಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಗವಿಗಳು, ಒಂದೊಂದು ಗುಡ್ಡಗಳು, ಒಂದೊಂದು ಬಂಡೆಗಳನ್ನು ಒಬ್ಬೊಬ್ಬರ ಸಾಧನೆಗೆ ಸಹಾಯಕವಾಗಿದ್ದಾವೆ.
ಹಾ ಹಾ
ಅದು ನಮಗೆ ಗೋಚರ ಆಗೋದಿಲ್ಲ.
ಹೆಂಗ್ ಯಾರಾದ್ರು ಹೇಳಿ ಅಥವಾ ಇಲ್ಲಿ ಎಲ್ಲರೂ ಇದ್ರೆ ಮಾತ್ರ ಗೊತ್ತಾಗುತ್ತೆ. ಇತಿಹಾಸ ಅನ್ನೋದೇ ಹಾಗೆ ಅಲ್ವಾ, ವಿಚಾರ ಅನ್ನೋದೇ ಹಾಗೆ.
ಪ್ರತಿಯೊಂದು ವೃಕ್ಷವೂ ಬಹಳಷ್ಟು ಜನ ಸ್ವಾಮಿಗಳಿಗೆ, ಯೋಗಿಗಳಿಗೆ ನೆರಳನ್ನು ಕೊಟ್ಟಿದೆ. ಪ್ರತಿಯೊಂದು ಬಂಡೆಯು ಅವರು ಸ್ಥಿರವಾಗಿ ಕೂತು ಧ್ಯಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದರಿಂದ ಈ ಬೆಟ್ಟದಲ್ಲಿರ್ತಕ್ಕಂಥ ಪ್ರತಿಯೊಂದು ಬಂಡೆಗಳಲ್ಲೂ ವೃಕ್ಷಗಳಲ್ಲೂ ಆ ಶಿವ ಚೈತನ್ಯವನ್ನು ಸಂಚಯ ಮಾಡ್ಕೊಂಡಂಥ ಶಿವಯೋಗಿಗಳ ಶಕ್ತಿ ಈ ಬೆಟ್ಟವನ್ನು ಪೂರ್ಣ ಆವರಿಸಿದೆ.
ಹ್ಮ್ ಹ್ಮ್ ಇದೇನು ಯಾವಾಗ್ಲೂ ನೀರು ಹಿಂಗೆ ಬಿಟ್ಟಿರ್ತಾರೆ, ಹೇಗೆ ಇದು?
ಇದು ಈ ಯಾವಾಗ್ಲೂ ಈ ಆಚೆಗಡೆಯಿಂದ ಬರ್ಬೇಕಾದ್ರೆ ನಾವು ಬೇರೆ ಧೂಳಿನಿಂದ ಬಂದಿರ್ತೀವಿ.
ಹಾ ಹಾ
ಪಾದ ತೊಳೆದು ಒಳಕ್ಕೆ ಹೋಗ್ಬೇಕು, ಒಳಕ್ಕೆ ಹೋಗೋಕ್ಕಾಗೋದಿಲ್ಲ. ಇಲ್ಲಿ ಸ್ವಲ್ಪ ನೀರಿದ್ರೆ ಅದ್ರಲ್ಲಿ ಕಾಲಿಟ್ಟು ಹೋದ್ರೆ ಜಲದಿಂದ ಶುದ್ಧವಾಯ್ತು ಅಂತ.
ಹಾ ಸಾಮಾನ್ಯವಾಗಿ ನಾನು ತುಂಬಾ ದೇವಸ್ಥಾನ ಇರ್ಬೋದು, ಕೆಲವು ಕಡೆ ಎಲ್ಲ ಈ ತರ ಚಿಕ್ಕದ್ರಲ್ಲಿ ನೀರು ಇಟ್ಟಿರ್ತಾರೆ.
ಈ ರೀತಿ ಮೊದಲು ಏನ್ ಮಾಡೋರು ಅಂದ್ರೆ ಮನೆಗಳ ಕಡೆನೂ ಸಗಣಿನಲ್ಲಿ ಕಟ್ಟೆ ಕಟ್ಟಿ ಅದ್ರಲ್ಲಿ ನೀರು ಹಾಕಿರೋರು.
ಹ್ಮ್ ಹ್ಮ್ ಹ್ಮ್
ಹೊರಗಡೆಯಿಂದ ಬಂದಾಗ ನೀರು ಸಿಕ್ಕಿ ಕಾಲು ತೊಳ್ಕೊಂಡು ಹೋಗೋರು.
ಹ್ಮ್
ಅದು ಸಿಗದಲ್ಲೇ ಇದ್ರೆ ಆ ಜಲದಲ್ಲಿ ಪಾದವನ್ನಾದ್ರೂ ಒದ್ದಿ ಹೋಗೋರು.
ಹೋಗ್ತಾ ಇದ್ರು.
ಒಂದು ಮಾತು ಹೇಳ್ತಾರೆ, ಸಾಧಕನಿಗೆ, ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಬೇಕು ಅಂತಕ್ಕಂಥ ಸಾಧಕನಿಗೆ
ಹಾ ಹಾ ಹಾ
ಸಾಮಾನ್ಯ ಜನವನ್ನ ಕಂಡ್ರೆ ಅವನಿಗೆ ಯಾವ ಭಾವನೆ ಬರಬೇಕು ಅಂದ್ರೆ, ಒಂದು ಕಾಳಿಂಗ ಸರ್ಪವನ್ನ ಕಂಡ್ರೆ ಯಾವ ಭಯ ಬರುತ್ತೋ ಆ ಭಯ ಬರ್ಬೇಕಂತೆ.
ಸಾಮಾನ್ಯ ಜನಗಳಿಗೆ.
ಸಾಮಾನ್ಯ ಜನವನ್ನ ಕಂಡ್ರೆ ಆಧ್ಯಾತ್ಮಿಕ ಸಾಧನೆ ಮಾಡೋರಿಗೆ ಆ ಭಯ ಇರಬೇಕು ಅಂತಾನೆ.
ಹಾ ಹಾ ಹಾ
ಯಾಕೆ ಹೇಳ್ತಾರೆ ನಿಜಗುಣರು? ಯಾಕೆ ಅಂದ್ರೆ ಸಾಮಾನ್ಯ ಜನವನ್ನ ಕಂಡ ತಕ್ಷಣ ಅವ್ರ ಬಗ್ಗೆ ಮೋಹನೋ, ಪ್ರೀತಿನೋ, ದ್ವೇಷನೋ ಏನೋ ಬೆಳೆದ್ಬಿಡುತ್ತೆ.
ಓ ಹಾ ಹಾ ನವರಸಗಳು ಬಂದ್ಬಿಡುತ್ತೆ. ಹಾ
ಅದು ನಮ್ಮ ಆಂತರಿಂಗ ಸಾಧನೆಗೆ ನಮ್ಮನ್ನ ಬಹಿರ್ಮುಖ ಮಾಡುತ್ತೆ ಹೊರತು ಒಳಗೆ ಹೋಗಕ್ಕಾಗೋದಿಲ್ಲ.
ಹಾ ಹಾ
ಹಾಗಾಗಿ ಇಂದಿನ ಸಾಧಕರೆಲ್ಲ ಜನ ತಾನು ಅಂತರಂಗದಲ್ಲಿ ಪ್ರವೇಶ ಮಾಡಬೇಕು ಅಂದರೆ ಇಂಥ ಗವಿಗಳನ್ನು, ಏಕಾಂತ ಸ್ಥಳಗಳನ್ನು ಅವರು ಆಕ್ರಮಿಸ್ಕೊಳ್ತೀವಿ.
ಕಂಟ್ರೋಲ್ ಮಾಡ್ಕೋಸ್ಕರ ಇಲ್ಲಿ ಬಂದು ತಪಸ್ ಮಾಡ್ತಾ ಇದ್ರು, ಬಿಡ್ತಾ ಇತ್ತು, ಪ್ರವೇಶ ಆಗ್ಬಿಡ್ತಾ ಇದ್ರು.
ಕಂಟ್ರೋಲ್ ಅಲ್ಲ, ಅದು ಒಳಗಡೆ ನಾವು ಪ್ರವೇಶ ಹೋಗಕ್ಕೆ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ನೋಡಿದ ತಕ್ಷಣ ಅವನ ರೂಪ ಮೊದಲು ಬರುತ್ತೆ, ಆಮೇಲೆ ಅವನ ಮಾತು ಬರುತ್ತೆ, ಅವನ ವರ್ತನೆ ಬರುತ್ತೆ.
ಹ್ಮ್ ಹಾ
ಅವುಗಳು ಅವನ ಮೇಲೆ ನಮಗೆ ಪ್ರೀತಿಯನ್ನು ಹುಟ್ಟಿಸ್ಬೋದು, ದ್ವೇಷವನ್ನು ಹುಟ್ಟಿಸ್ಬೋದು, ಮೋಹವನ್ನು ಹುಟ್ಟಿಸ್ಬೋದು.
ಹಾ ಹ್ಮ್ ಹ್ಮ್ ಆಂತರಿಕವಾಗಿ ಅವರು ಶುದ್ಧಿ ಆಗಿರ್ಬೇಕು ಅಥವಾ ಶುದ್ಧಿ ಆಗ್ತಾ ಇದ್ರು,
ಹ್ಞೂ ಹ್ಞೂ ಹಾಂ ಅಂದ್ರೆ ಆಂತರಿಕ ದರ್ಶನಕ್ಕೋಸ್ಕರ.
ದರ್ಶನಕ್ಕೋಸ್ಕರ ಮಾಡ್ತಾ ಇದ್ರು.
ಅಂದ್ರೆ ವ್ಯಕ್ತಿಯ ದರ್ಶನ ಮಾಡೋದು, ಭೇಟಿ ಮಾಡೋದು ತಪ್ಪು ಅಂತಲ್ಲ.
ಹಾ ಹಾ
ಅಲ್ಲಾದಾಗ ನಾವು ಬಹಿರ್ಮುಖ ಆಗ್ತೀವಿ ಹೊರತು ಅಂತರ್ಮುಖ ಆಗಕ.
ಹ್ಮ್ ಹ್ಮ್ ಅಂತರ್ಮುಖ ಆಗಲ್ಲ.
ಹ್ಮ್ ಹ್ಮ್
ಸ್ವಾಮಿಗಳಾದ್ಮೇಲೆ ಅವರು ಕೆಲವೊಂದು ಇವ್ರ ಜೊತೆಗೆ ಉದ್ದಾನ ಸ್ವಾಮಿಗಳ ಜೊತೆ ಇರ್ಬೇಕಿತ್ತು.
ಹ್ಮ್
ಕೆಲವೊಂದು ಘಟನೆಗಳಂತೂ ಅವ್ರನ್ನ ಒಂದು ಪ್ರಬುದ್ಧತೆಗೆ ಬಂತು. ಯಾಕಂದ್ರೆ ಅವ್ರ ಸ್ವಾಮಿಗಳನ್ನ ಅವ್ರ ಜೊತೆ ಪ್ರತಿಯೊಂದು ಹೆಜ್ಜೆನ ಇರ್ಬೇಕಾದ್ರೆ ಅವರು ಎಲ್ಲಾ ಅಷ್ಟಮಾದಿಗಳನ್ನೆಲ್ಲ ಅವ್ರು ಕಂಟ್ರೋಲ್ ಮಾಡ್ಕೊಂಡು, ಅಥವಾ ಅವರೊಂದು ಪ್ರಬುದ್ಧತೆ ಬರಕ್ಕೆ ಅವರಲ್ಲಿ ಒಂದು ದೈವ ಭಾವನೆ, ದೈವತ್ವ ಬರ್ಬೇಕಾದ್ರೆ ಸೊ ಏನು ಘಟನೆಗಳು ಏನೇನು ಯಾವ ಘಟನೆಗಳು ಸಾಕ್ಷಿಗಳ ಅದು?
ನೋಡಿ, ನಮ್ಮ ಧರ್ಮ ಸಿದ್ಧಾಂತದಲ್ಲಿ ಬಸವ ತತ್ವದಲ್ಲಿ ಏನಪ್ಪ ಹೇಳ್ತಾರೆ ಅಂದರೆ, ಒಬ್ಬ ಲೋಕ ಕಲ್ಯಾಣ ನಿರತನಾದಂಥ ಜಂಗಮ ಮೂರ್ತಿ ತಯಾರಾಗಬೇಕು ಅಂದರೆ, ಉದಯವಾಗಬೇಕು ಅಂದರೆ, ಜಂಗಮಕ್ಕೆ ಜನನವಿಲ್ಲ, ಮರಣವಿಲ್ಲ, ಗಮನವಿಲ್ಲ ಅಂತ ಹೇಳ್ತಾರೆ. ಆ ಜಂಗಮ ಮೂರ್ತಿ ಆವಿರ್ಭವಿಸ್ಬೇಕು. ಆ ಆವಿರ್ಭವಿಸೋದು ಯಾವಾದ್ರಿಂದ ಅಂದರೆ ಗುರುವಿನ ಸೇವಾಗರ್ಭದಿಂದ. ಒಬ್ಬ ಸರ್ವಸುಂದರವಾದಂಥ ಮಗು ಜನಿಸ್ಬೇಕು ಅಂದರೆ ನವಮಾಸಗಳು ತಾಯಿಯ ಗರ್ಭದಲ್ಲಿ ಅದು ಬೆಳಿಬೇಕು. ಪ್ರೀ ಮೆಚ್ಯೂರ್ ಬೇಬೀಸು ಆ ರೀತಿಯಾಗಿ ಸರ್ವಸುಂದರವಾಗಿ ಬರೋದಕ್ಕೆ ಸಾಧ್ಯವಾಗೋದಿಲ್ಲ, ಏನಾದರೂ ಸ್ವಲ್ಪ ಊನ ಇರುತ್ತೆ. ಹಾಗೆ ವರ್ಷಗಳ ಕಾಲ ಯಾರು ಗುರುವಿನ ಸೇವಾ ಗರ್ಭದಲ್ಲಿ ತಮ್ಮ ಜೀವನವನ್ನು ರೂಪಿಸ್ಕೊಳ್ತಾರೆ ಅವರು ಲೋಕ ಕಲ್ಯಾಣ ಮೂರ್ತಿಗಳಾಗಿ ತಯಾರಾಗ್ತಾರೆ. ಆದರೆ ನಮ್ಮ ಶಿವಕುಮಾರ ಮಹಾಸ್ವಾಮಿಗಳು ಅವರು ಸ್ವಾಮಿಗಳಾಗದ ಪೂರ್ವದಲ್ಲಿ ಅವರು ಗುರುವಿನ ಸೇವೆಯನ್ನು ಮಾಡಿರಲಿಲ್ಲ.
ಹಾ
ಆದರೆ ಸ್ವಾಮಿಗಳಾದ ನಂತರ 10 ವರ್ಷಗಳ ಕಾಲ ಗುರುಗಳ ಸೇವೆಯಲ್ಲಿ, ಗುರುಗಳ ಶಿಕ್ಷಣದಲ್ಲಿ ತೊಡಗ್ತಾರೆ.
ಹಾ ಹಾ ಸೊ ಎಲ್ಲ ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ಈ ಚಿಕ್ಕ ಸ್ವಾಮಿಗಳಾದ ತಕ್ಷಣ ಅವ್ರು ಗುರುಗಳು ಅಂತ ಅನ್ಕೊಂಡ್ಬಿಡ್ತಾರೆ ಸಾಮಾನ್ಯವಾಗಿ. ಬಟ್ ಇದು ವಿಚಾರ ಹಂಗಲ್ಲ. ವಿಚಾರ ಏನು ಅಂತಂದ್ರೆ ಅವ್ರು ಸ್ವಾಮಿಗಳನ್ನ ದೀಕ್ಷೆ ಪಡೆದ ಮೇಲೆ ಅವ್ರಿಗೆ ಟ್ರೈನಿಂಗ್ ಅಂತ ಬೇಕು.
ಹೌದು, ಟ್ರೈನಿಂಗ್ ಅಂದ್ರೆ ಒಂದು ವಿಧವಾಗಿ ಶಿವಕುಮಾರ ಸ್ವಾಮಿಗಳನ್ನ ಅವರು ತಯಾರು ಮಾಡಿದ್ದು ಹೇಗಪ್ಪ ಅಂದ್ರೆ, ಒಂದು ಗಣಿಯಿಂದ, ಬಂಗಾರದ ಗಣಿಯಿಂದ ಅದಿರಿನಿಂದ ಲೋಹವನ್ನು ಬೆರಗಿಸಿ ಆ ಬಂಗಾರವನ್ನು ಕರಗಿಸಿ ಕಡಿದು ಬಡಿದು ಅದನ್ನು ಯಾವ ರೀತಿ ಮಾಡ್ತಾರೋ ಹಾಗೆ ಕಾಲ ಕಾಮ ಕರ್ಮಗಳು ಇಂದ ಕಿಲ್ಬಿಷವಾಗದಂಥ ಬೇರೆ ಲೋಹಗಳೆಲ್ಲ ಕಿಲ್ಬಿಡಿದು ಬಿಡ್ತವೆ.
ಸೊ ಆ ಟ್ರೈನಿಂಗ್ ಮಾಡ್ತಾ ಇದ್ರು. ಹಾ ಹ್ಮ್ ಹ್ಮ್
ಹಾಗಾದ್ರೆ ಬಂಗಾರ ಕಿಲ್ಬಿಡೋದಿಲ್ಲ.
ಹೌದು,
ಯಾವ ಕಾರಣ? ಅಷ್ಟೊಂದು ಅದನ್ನು ಪುಟ ಇಕ್ಕಿ ಸೋಸಿ ಕಾಸಿ ಬಡಿತಾರೆ, ಹಾಗೆ ಶುದ್ಧ ಮಾಡಿರ್ತಾರೆ.
ಶುದ್ಧ ಮಾಡಿರ್ತಾರೆ.
ಹಾಗೆ ಶಿವಕುಮಾರ ಸ್ವಾಮಿಗಳನ್ನ ಒಂದು ಬಂಗಾರದ ಶಿಲ್ಪವಾಗಿ ಉದ್ದಾನ ಶಿವಯೋಗಿಗಳು ತಯಾರು ಮಾಡಿದ್ರು. ಅವರು ಎಷ್ಟು ಮಟ್ಟಿಗೆ ತಯಾರು ಮಾಡಿದ್ರು ಅಂದರೆ ಅವ್ರ ಮೇಲೆ ಕಾಮ, ಕ್ರೋಧ ಮತ್ತು ಕರ್ಮ ಇವು ಮೂರು ಅವರ ಮೇಲೆ ಪರಿಣಾಮ ಬೀರದಂಥ ಶುದ್ಧ ಸುವರ್ಣ ಶಿಲ್ಪವಾಗಿ ಶಿವಕುಮಾರ ಸ್ವಾಮಿಗಳನ್ನು ರೂಪಿಸಿದ್ರು. ಅದಕ್ಕೆ ಅವರು ಎಷ್ಟು ಮಟ್ಟಿಗೆ ಬಹಳ ತೀಕ್ಷ್ಣವಾದ್ದು. ಅವರು ಕೊಟ್ಟಂಥ ಹುಳಿ ಪೆಟ್ಟಿಗಳು ಇವಾಗ ಬಂಗಾರವನ್ನು ಯಾವ ರೀತಿ ಕರಗಿಸ್ಬೇಕು, ಎಷ್ಟು ಶಾಖದಲ್ಲಿ ಕರಗಿಸ್ಬೇಕು, ಅದಕ್ಕಿಂತ ತೀಕ್ಷ್ಣವಾದಂಥ ರೀತಿಯಲ್ಲಿ ಅವರ ಮನವನ್ನು ಅವರು ಹದಗೊಳಿಸಿರು, ದೇಹವನ್ನು ಹದಗೊಳಿಸಿರು. ಅದಕ್ಕೆ ಹಲವಾರು ಪರೀಕ್ಷೆಗಳು, ಆ ಒಂದೊಂದು ಅವರು ಒಡ್ಡಿದ ಪರೀಕ್ಷೆಯನ್ನು ಅವರು ಶಿವಕುಮಾರ ಮಹಾಸ್ವಾಮಿಗಳವ್ರು ಏನಪ್ಪ ಹೇಳ್ತಿದ್ರು ಅಂದರೆ, ಗುರುಗಳು ಯಾವ ವಿಧದಲ್ಲಿ ನನಗೆ ಪರೀಕ್ಷೆ ಮಾಡಿದ್ರು ನನಗೆ ಅರಿವಿಲ್ಲ, ಆದ್ರೆ ಅವ್ರ ಕೃಪೆಯಿಂದಲೇ ನಾನು ಎಲ್ಲವನ್ನ ಪಾಸಾದೆ ಅನ್ನತಕ್ಕಂಥ ಮಾತನ್ನು ಅವ್ರು ಹೇಳರು. ಅದಕ್ಕೆ ಬಹಳಷ್ಟು ನಿದರ್ಶನಗಳನ್ನು ಕೊಡೋದಾದರೆ, ಈಗ ಪ್ರತಿಯೊಬ್ಬ ಮನುಷ್ಯನು ಹೊಗಳಿಕೆಯಿಂದ ಹುಬ್ಬುತ್ತಾನೆ, ನಿಂದೆಯಿಂದ ಕುಗ್ಗುತ್ತಾನೆ.
ಹ್ಮ್ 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 ಹ್ಮ್
ಈ ಹೊಗಳಿಕೆಯಿಂದ ಹಿಗ್ಗದ, ತೆಗಳಿಕೆಯಿಂದ ಕುಗ್ಗದ ಸ್ಥಿತಿಯನ್ನು ಅವರು ಯಾವ ರೀತಿ ತಯಾರು ಮಾಡಿದ್ರು ಅಂದರೆ, ಜಯದೇವ ಜಗದ್ಗುರುಗಳು ಅಂದರೆ, ಚಿತ್ರದುರ್ಗದ ಜಯದೇವ ಜಗದ್ಗುರುಗಳು ಅಂದರೆ ಆಗಿನ ಕಾಲಕ್ಕೆ ಸಿಂಹ ತೇಜದವರು. ಅವರೆದುರಿಗೆ ಯಾವ ಸ್ವಾಮಿಗಳು, ಯಾವ ರಾಜಕಾರಣಿಗಳು ಆಗಿನ ಕಾಲಕ್ಕೆ ಅವರು ಹೆಚ್ಚು ಮಾತಾಡ್ತಿರ್ಲಿಲ್ಲ. ಅಷ್ಟು ಗೌರವಪೂರ್ಣವಾದಂಥ, ಅಷ್ಟು ಸಮಾಜ ಸೇವೆಯನ್ನು ಮಾಡಿದಂಥ ಪುರುಷರು. ಅವರು ಉದ್ದಾನ ಶಿವಯೋಗಿಗಳ ದರ್ಶನಕ್ಕೆ ಬರ್ತಾರೆ. ಅವ್ರು ಬಂದಾಗ ಇವರಿನ್ನೂ ಶಿವಕುಮಾರ ಸ್ವಾಮಿಗಳು ಉತ್ತರಾಧಿಕಾರಿಗಳು, ಇವ್ರನ್ನ ಕರ್ಕೊಂಡು ಅವರ ಸನ್ನಿಧಿಗೆ ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣ ಏನೇನು ಪ್ರಯೋಜನ ಇಲ್ಲ ಆ ಸ್ವಾಮಿಗಳೇ, ಈ ಸ್ವಾಮಿಗಳು ಏನೇನು ಪ್ರಯೋಜನ ಇಲ್ಲ, ಇವ್ರ ಮಠವನ್ನು ಉಳಿಸ್ಕೊಳೋದಿಲ್ಲ.
ಶಿವಕುಮಾರ ಸ್ವಾಮೀಜಿಗೆ ಹೇಳಿದ್ದು.
ಶಿವಕುಮಾರ್ ಜಯದೇವ ಸ್ವಾಮಿಗಳಿಗೆ ಹೇಳ್ಕೊಂಡು ಶಿವಕುಮಾರ ಸ್ವಾಮಿಗಳನ್ನ ಈ ಎಷ್ಟು ಮಟ್ಟಿಗೆ ನಿಂದಿಸ್ತಾರೆ ಅಂದ್ರೆ, ಅವರು ಶಿವಕುಮಾರ ಸ್ವಾಮಿಗಳು ಎರಡು ಕಣ್ಣಲ್ಲಿ ನೀರು ಸುರಿಸ್ಕೊಂಡು ಅಲ್ಲಿಂದ ಈಚೆಗೆ ಬರ್ಬೇಕು, ಅಲ್ಲಿವರೆಗೂ ನಿಂದಿಸ್ತಾರೆ.
ಹಾ ಹ್ಮ್ ಹ್ಮ್
ಅವರು ಕಣ್ಣೀರು ಸುರಿಸ್ಕೊಂಡು ಈಚೆಗೆ ಬರ್ತಾರೆ.
ಈ ಘಟನೆ ಎಲ್ಲ ಅವರೇ ಹೇಳಿದ್ ಖುದ್ದಾಗಿ ನಿಮ್ಮ ಹತ್ರ. ಹಾ ಹಾ
ಈಚೆಗೆ ಬರ್ತಾರೆ. ಆ ಬಂದಂತ ಸಮಯದಲ್ಲಿ ಜಯದೇವ ಸ್ವಾಮಿ ಇದು ಅಂದ್ರೆ ಉದ್ದಾನ ಗುರುಗಳು ಇದ್ದಾಗಲೇ
ಸಾಮಾನ್ಯವಾಗಿ ಎಷ್ಟನೇ ಇಸ್ವಿಲಿ ಇರ್ಬೋದು ಇದು? ಇದ್ದಾಗ್ಲೇ, ಅಂದ್ರೆ 1940ಕ್ಕಿಂತ ಮೊದಲೇ.
ಮೊದಲನೇ.
ಹಾ
ಆವಾಗ ಜಯದೇವ ಜಗದ್ಗುರುಗಳು ಕೇಳ್ತಾರೆ, ಅಲ್ಲ ಬುದಿ, ತಾವು ಅವರನ್ನ ಎಷ್ಟೊಂದು ನೋಯಿಸ್ಬಿಟ್ರಿ ನೀವು, ಅಂತ ಸ್ವಾಮಿಗಳನ್ನ, ಅಂತ ವ್ರತನೇಮದವರನ್ನ, ಅಂತ ದಾಸೋಹಿಗಳನ್ನ, ಅಂತ ಗುರು ಸೇವಾ ತತ್ಪರರನ್ನ ನಾವೆಲ್ಲೂ ನೋಡೋದಕ್ಕೆ ಸಾಧ್ಯವಿಲ್ಲ. ಪಾಪ ಕಣ್ಣಲ್ಲಿ ನೀರು ಹಾಕೊಂಡು ಹೋದ್ರು, ಯಾಕೆ ತಾವು ಹೀಗೆ ಮಾತಾಡಿದ್ರಿ? ಇಲ್ಲ ಸ್ವಾಮಿಗಳೇ, ನಾನು 99 ಏಟ್ ಹಾಕಿದ್ದೀನಿ, ಇನ್ನೊಂದು ಏಟ್ ಹಾಕಿ ನಾನು ಪೂಜೆ ಮಾಡ್ಕೊಂಡ್ಬಿಡ್ತೀನಿ, ಅದು ಸುಂದರವಾದ ಶಿಲ್ಪ ಆಗಬೇಕು ಅಂದ್ರೆ ನಾನು ಈ ಉಳಿ ಪೆಟ್ಟಿಗಳನ್ನು ಅವ್ರಿಗೆ ಕೊಡಲೇಬೇಕು.
ಅದೇ
ಈ ರೀತಿಯಾಗಿ
ಅವರು ಸಹ ಪರೀಕ್ಷೆ ಮಾಡಿದ್ದು. ಹಾ ಹಾ ಪರೀಕ್ಷೆ ಮಾಡೋಕ್ಕೋಸ್ಕರ ಹೇಳಿದ್ದು. ಹಾ ಹಾ ಹಾ
ಹೇಳೋದು. ಅವ್ರಿಗೆ ಅಂತ ಬಹಿರಂಗದಲ್ಲಿ ಎಲ್ಲರೆದುರಿಗೆ ಇವ್ರನ್ನ ನಿಂದಿಸೋ ರೀತಿಯಲ್ಲಿ ಮಾತಾಡಿದ್ರೆ ಅಂತರಂಗದಲ್ಲಿ ಅವ್ರನ್ನ ಆಶೀರ್ವದಿಸ್ತಿರೋರು. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ಅವರು ಈ ರೀತಿ ನಡ್ಕೊಂಡು ಬರ್ತಾ ಇದ್ರೆ ಉದ್ದಾನ ಗುರುಗಳು ಅಲ್ಲೆಲ್ಲೋ ಕೂತಿರೋರು, ಅಲ್ಲಿ ಪಕ್ಕದಾಗಿರೋರ್ಗೆ ಹೇಳೋರು, ನಮ್ಮ ಸ್ವಾಮಿಗಳ ಕಾಲಕ್ಕೆ ಸಿದ್ಧಗಂಗಾ ಕ್ಷೇತ್ರ ವಿಶ್ವವ್ಯಾಪಿ ಆಗುತ್ತೆ, ಲೋಕ ಪ್ರಸಿದ್ಧಿ ಆಗುತ್ತೆ ಅಂತ ಹೇಳೋರು.
ಹ್ಮ್ ಹ್ಮ್ ಭವಿಷ್ಯ ಯಾವಾಗ್ಲೇ ಹೇಳ್ತಾ ಇದ್ರು ಹಾ ಹಾ
ಇದನ್ನ ಈ ಶಿವಗಂಗೆಯ ಹೊನ್ನಂಗವಿ ಮಠದ ಸ್ವಾಮಿಗಳು, ಸಿದ್ಧಲಿಂಗ ಸ್ವಾಮಿಗಳು ಅಂತ ಇದ್ರು.
ಹಾ
ಆ ಉದ್ದಾನ ಶಿವಯೋಗಿಗಳು ಸೇವೆ ಮಾಡಿಕೊಂಡು ಅವರುಗಳು ಪಕ್ಕದಾಗಿರೋರಲ್ಲ.
ಹ್ಮ್
ಇಂಥ ಹಲವಾರು ಘಟನೆಗಳನ್ನ ಅವರು ದೂರದಲ್ಲಿ ಪ್ರಯಾಣ ಮಾಡುವಾಗ ಅವ್ರನ್ನ ನೋಡಿದಾಗೆಲ್ಲ ಮನಸ್ಸು ತುಂಬ ಅವ್ರನ್ನ ಆಶೀರ್ವಾದ ಮಾಡ್ತಿರೋರು.
ಹ್ಮ್ ಹ್ಮ್ ಹ್ಮ್
ಹೊರಗಡೆನಲ್ಲಿ ಈ ರೀತಿ ಮಾಡ್ತಾ ಇರೋರು. ಅದು ಜನಗಳಿಗೂ ಅವರು ಹೇಗಪ್ಪ ಅಂದರೆ, ಜಾತ್ರಾ ಸಮಯದಲ್ಲಿ ಪುಟ್ಟಪ್ಪ ಅಂತ ಹೇಳಿ ಒಬ್ಬ ಈ ವಿಭೂತಿ ಗಟ್ಟಿ, ಅರಿಶಿನ ಕುಂಕುಮ ಇತ್ಯಾದಿಗಳನ್ನು ಮಾರೋನು ಜಾತ್ರಾ ಸಮಯದಲ್ಲಿ ಬರೋನು.
ಹಾ
ಅವನು ಅಲ್ಲಿ ಜಾತ್ರೆನಲ್ಲಿ ಅಂಗಡಿ ಇಡೋನು. ಸಂಜೆ ಟೈಮು ಬಂದು ಉದ್ದಾನ ಬುದ್ಧಿಯವ್ರ ಹತ್ರ ಪ್ರತಿ ವರ್ಷ ಬರ್ತಿದ್ರಿಂದ ಸ್ವಲ್ಪ ಪರಿಚಯ ಇತ್ತು, ಒಂದು ದಿವಸ ರಾತ್ರಿ ವಾರ ವಾರ ಉತ್ಸವಗಳೆಲ್ಲ ಮುಗಿದಿದೆ.
ಆತ್ಮೀಯತೆ ಇರ್ತಿತ್ತು. ಹಾ ಹಾ
ಉದ್ದಾನ ಶಿವಯೋಗಿಗಳು ಪೂಜೆ ಪ್ರಸಾದ ಮುಗಿಸ್ಕೊಂಡು ಆ ಹಳೆ ಮಠದ ಮುಂದ್ಗಡೆ ಬಿಲ್ವ ವೃಕ್ಷ ಇದೆ, ಅದ್ರಡೆ ಇದರಲ್ಲಿ ಒಂದು ಈಜಿ ಚೇರ್ ಇತ್ತು. ಈಜಿ ಚೇರ್ಗೆ ಏನು ಹೇಳ್ತಾರೆ ಕನ್ನಡದಲ್ಲಿ? ಆಯಾಸ್ ಕುರ್ಚಿ, ಆರಾಮ್ ಚೇರ.
ಹಾ ಆರಾಮ್ ಚೇರು.
ಅದ್ರಲ್ಲಿ ಕೂತಿದ್ರು. ಇವ್ರು ಬಂದ ನಮಸ್ಕಾರ ಹಾಕ್ದ. ನಮಸ್ಕಾರ ಹಾಕಿದ ತಕ್ಷಣ ಜನಗಳ ಭಾವನೆ ಏನಿದೆ ಅಂತ ತಿಳ್ಕೊಳೋದಕ್ಕೆ, ಏನಾದ್ರು ನಮ್ಮ ಸ್ವಾಮಿಗಳ ಪ್ರಯೋಜನ ಇಲ್ಲ,
ಹ್ಮ್ ಹ್ಮ್
ಏನಾದರೂ ಇವ್ರ ಮಠ ಉಳಿಸ್ಕೊಳೋದಿಲ್ಲ, ಏನೋ ಈ ರೀತಿಯಾಗಿ ಶಿವಕುಮಾರ ಸ್ವಾಮಿಗಳ ಬಗ್ಗೆ ಅಪಶಬ್ದಗಳನ್ನು ಉದ್ದಾನ ಗುರುಗಳು ಹೇಳ್ತಾ ಹೋದರು. ಅವ್ರು ಹೇಳ್ದಾಗೆಲ್ಲ ಈ ಪುಟ್ಟಪ್ಪ ಅನ್ನೋನು ಏನು ಮಾಡ್ದ, ಅವರಿಗೆ ಪೂರಕವಾಗಿ ಮಾತಾಡೋಕೆ ಶುರು ಮಾಡ್ದ. ಇಲ್ಲ ಬುದ್ಧಿ ಏನು ಪ್ರಯೋಜನ ಇಲ್ಲ.
ಓ, ಬೇಕು ಅಂತಾನೆ ಉದ್ದಾನ ಸ್ವಾಮಿಗಳು ಶಿವಕುಮಾರ ಸ್ವಾಮಿ ಬಗ್ಗೆ ಕೀಳಾಗಿ ಮಾತಾಡಿದ್ರು ಸ್ವಲ್ಪ.
ಹಾಂ ಹಾಂ ಅದಕ್ಕೆ ಇವನು ಪ್ರಚೋದನಕಾರಿಯಾಗಿ ಮಾತಾಡ್ದ.
ಹಾ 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 ಹಾ
ಒಂದು 5 ನಿಮಿಷ ಇದು ನಡೆದಿರ್ಬೋದು. ಅಷ್ಟೊತ್ತಿಗೆ ಅವರಿಗೆ ಕೋಪ ತಡೆಯೋಕ್ಕಾಗಲ್ಲ. ಈಗ ಅಲ್ಲಿ ಕೂತಿದ್ದ ಪಾದರಕ್ಷೆ ತಗೊಂಡು ನನಗೂ ಸ್ವಾಮಿಗಳಿಗೂ ತಂದಿಕಕ್ಕೆ ಬಂದಿದ್ದೆ, ಸ್ವಾಮಿಗಳನ್ನು ಏನು ನೋಡಿದ್ಯಾ, ಅವ್ರು ಏನು ಕೆಟ್ಟ ಕೆಲಸ ಮಾಡಿದ್ದಾರೆ, ಅವ್ರು ಎಷ್ಟು ಕಷ್ಟಪಟ್ಟು ಮಠವನ್ನು ಬೆಳೆಸ್ತಿದ್ದಾರೆ ಅಂತ ಹೇಳಿ ಆ ತೇರ್ ಬೀದಿವರೆಗೂ ಓಡಿಸ್ಕೊಂಡು ಹೋಗ್ಬಿಟ್ರಂತೆ.
ಆ ವಿಭೂತಿ ಮಾರ್ಕೊಂಡ್ ಬರ್ತಿದ್ರು ಅವನ್ನ, ಪುಟ್ಟಪ್ಪನ.
ಪುಟ್ಟ ಬಂದ. ನಾನು ಹೇಳಕ್ಕೆಲ್ಲ ಹೂ ಅಂತೀಯ, ಗುರುಗಳ ಸನ್ನಿಧಿನಲ್ಲಿ ಸುಳ್ಳು ಹೇಳ್ಬೋದಾ ನೀನು?
ಹಾ ಹಾ
ನೀನು ಸತ್ಯ ಕಂಡಿದ್ದನ್ನು ಹೇಳ್ಬೇಕು ತಾನೆ. ಶಿವಕುಮಾರ ಸ್ವಾಮಿಗಳ ಬಗ್ಗೆ ನೀನು ಕಂಡಿದ್ದನ್ನೇ, ನನ್ನ ಶಿಷ್ಯರ ಬಗ್ಗೆ ನೀನು ಕಂಡಿದ್ದನ್ನು ಹೇಳಬೇಕು. ಕಾಣದಲ್ಲೇ ಇರೋದನ್ನೇ ಗುರು ಸನ್ನಿಧಿಯಲ್ಲಿ ನೀನು ಸುಳ್ಳು ಹೇಳ್ಬೋದೆ, ಅದಕ್ಕೆ ಸುಳ್ಳಿಗೆ ನೀನು ಪ್ರಚೋದನೆಯನ್ನು ಕೊಡ್ಬೋದೆ ಅಂತೇಳಿ ಬೈಕೊಂಡು ಓಡಿಸ್ಕೊಂಡು ಹೋಗ್ಬಿಟ್ರಂತೆ.
ಹ್ಮ್ ಹಾ ಹಾ
ಅವನು ಎದ್ರಿಕೊಂಡು ಎದ್ರಿಕೊಂಡು ಆಮೇಲೆ ಬುದ್ಧಿಯವರ ಹತ್ರ ಬರ್ತಾನೆ.
ಹಾ ಹಾ ಶಿವಕುಮಾರ ಸ್ವಾಮಿಗಳ ಹತ್ರ ಬರ್ತಾರೆ ಆಮೇಲೆ.
ಅಲ್ಲ, ಉದ್ದಾನ ಸ್ವಾಮಿಗಳ ಹತ್ರ ಅವರಿದ್ದಾಗಲೇ.
ಹಾ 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 ನೋಡಿ, ಈ ತರ ಪರೀಕ್ಷೆ ಮಾಡ್ತಾ ಇದ್ರು.
ಹಾಂ, ಭಾಳ ಪರಿಚಯ.
ಸೊ ಬೇರೆಯವರಿಂದನೂ ಕೇಳ್ತಾ ಇದ್ರು, ಬೇರೆ ಸ್ವಾಮಿಗಳನ್ನ ಕೇಳ್ತಾ ಇದ್ರು, ಜನಸಾಮಾನ್ಯರನ್ನ ಕೇಳ್ತಾ ಇದ್ರು ಚಿಕ್ಕ ಸ್ವಾಮಿಗಳು ಹೇಗೆ ಅಂತ.
ಹ್ಞೂ ಈಗ ನಾನು ಹಿಂದೆ ಕಪಿನೈನ್ ಘಟನೆ ಹೇಳಿದ್ದೀನಿ.
ಹ್ಮ್
ಆ ಕಪಿನೈನ್ ಘಟನೆಯಲ್ಲೂ ಹಾಗೇನೆ ಅವರು ಹೋಗಿ, ಅಂದರೆ ಅವರಲ್ಲಿ ಶ್ರದ್ಧೆ ಏನಿತ್ತು, ಮಠದ ಯಾವ ವಸ್ತುಗಳು ಹಾಳಾಗಬಾರ್ದು, ಮಠದ ರಕ್ಷಣೆಯೂ ಆಗಬೇಕು, ಭಕ್ತರ ಉದ್ಧಾರವೂ ಆಗಬೇಕು.
ಹ್ಮ್ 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 ಹ್ಮ್
ಜಂಗಮರ ಹಣವನ್ನು ತಿಂದರೆ ಭಕ್ತರು ಹಾಳಾಗಿ ಹೋಗ್ತಾರೆ, ಅದನ್ನು ವಸೂಲು ಮಾಡಬೇಕು, ಅವ್ರನ್ನ ಪಾಪ ವಿಮೋಚನೆಯನ್ನು ಮಾಡಬೇಕಾದ್ದು ಜಂಗಮರ ಕರ್ತವ್ಯ.
ಹ್ಮ್ ಹ್ಮ್
ಹಣಕ್ಕೋಸ್ಕರ ಹೇಳಿ ಕಳಿಸ್ತಿರ್ಲಿಲ್ಲ ಅವರು,
ಹಾ ಅವರಿಗೆ ಯಾವ್ದು ಕೃತಜ್ಞತೆ ಮನೋಭಾವನೆ ಇರಬೇಕು, ವಾಪಸ್ ಕೊಡ್ಬೇಕು ಅನ್ನೋ ಮನೋಭಾವನೆ.
ಕೊಡಬೇಕು.
ಈಗ ನಾವು ಹಳ್ಳೂರು ಶಿವಕುಮಾರ ಸ್ವಾಮಿಗಳು ಮಾಡಿದಂಥ ಅವರು ಸಮಾಜದಲ್ಲಿ ಸಂಸ್ಕೃತಿ ಉಳಿಬೇಕು, ಬಸವ ತತ್ವ ಉಳಿಬೇಕು ಅಂಥೇಳಿ ಅದನ್ನು ಉಳಿಸೋದಕ್ಕೆ, ಬೆಳೆಸೋದಕ್ಕೆ, ಸಮಾಜಕ್ಕೆ ಕಲಿಸೋದಕ್ಕೋಸ್ಕರ ಅಲ್ಲಲ್ಲೇ ಮಠಗಳನ್ನು ಮಾಡಿದರು. ಅದರಲ್ಲಿ ಹಳ್ಳೂರಲ್ಲಿ ಮಾಡಿರ್ತಕ್ಕಂಥ ಈ ಜಂಗಮ ಮಠವೂ ಒಂದು. ಇದು ಮೂಲ ಮಠ ಇತ್ತು, ಹಿಂದೆ ಉದ್ದಾನ ಶಿವಯೋಗಿಗಳೆಲ್ಲ ಬರ್ತಿದ್ರು. ಮತ್ತು ಹರಳೂರಿನ ಎಲ್ಲ ಜನ ಸಿದ್ಧಗಂಗಾ ಮಠಕ್ಕೆ ಬಹಳ ಭಕ್ತಿಪೂರ್ವದಿಂದ ನಡ್ಕೊಳ್ತಾರೆ. ಮತ್ತು ಬೆಂಗಳೂರಿನ ಗುರುವಣ್ಣ ದೇವ್ರ ಮಠದ ನಂಜನ ಶಿವಯೋಗಿಗಳು ಅಂತ ಇದ್ದರು, ನಂಜನ ಸ್ವಾಮಿಗಳು ಅಂತ ಒಳ್ಳೆಯ ವಿದ್ವಾಂಸರು. ಮತ್ತು ನಮ್ಮ ಧರ್ಮದ ಆಚರಣೆಗೆ ತಕ್ಕಂತೆ ಬಹಳಷ್ಟು ಗ್ರಂಥಗಳನ್ನು ಅವರು ಬರೆದಿದ್ದಾರೆ. ಅಂಥವರು ಸಹ ಈ ಊರಿನ ಮಠದಲ್ಲಿ ಬಂದು ಈ ಜನಗಳಿಗೆಲ್ಲ ಪ್ರವಚನ ಮಾಡ್ತಿದ್ರು ಅಂತ. ಅಂಥ ಒಂದು ಪರಂಪರೆ ಹೋಗಬಾರ್ದು ಅಂಥೇಳಿ ವಾಸ ಸೈಂಟಿಫಿಕ್ನ ಪುಟ್ಟಪ್ಪನವರು ಮಠಕ್ಕೆ ದಾನವಾಗಿ ಕೊಟ್ಟಂಥ ಈ ಜಮೀನಿನಲ್ಲಿ ಒಂದು ಮಠವನ್ನು ಮಾಡಿ ಪರಮ ಪೂಜ್ಯರನ್ನು ನೇಮಿಸಿದ್ದಾರೆ. ಇವರು ಚನ್ನಬಸವ ಸ್ವಾಮಿಗಳು ಅಂಥೇಳಿ. ಮತ್ತು ಇವರು ತಂದೆಗೆ ಒಬ್ಬರೇ ಮಗ, ಆದರೂ ನಾನು ಸನ್ಯಾಸಾಶ್ರಮವನ್ನು ಸ್ವೀಕರಿಸ್ತೀವಿ ಅಂದರು. ಮತ್ತು ಅವ್ರ ತಂದೆ ತಾಯಿ ಸಂತೋಷವಾಗಿ ಬಿಟ್ಟುಕೊಟ್ರು. ಅಂಥ ಸ್ವಾಮಿಗಳ ಪರಿಚಯವನ್ನು ಅವರಿಂದಲೇ ತಾವು ಪಡ್ಕೋಬೋದು.
ನಮಸ್ಕಾರ ಸ್ವಾಮಿ. ಇವಾಗ ತಾನೇ ನಮ್ಮ ಹೇಳಿದ ಹಾಗೆ ನಿಮ್ಮ ತಂದೆಗೆ ಒಬ್ಬರೇ ಮಗ ಆಗಿದ್ದು ಶಿವಕುಮಾರ ಸ್ವಾಮಿಗಳ ಪ್ರಭಾವಕ್ಕೆ ಎಷ್ಟು ಮಟ್ಟಿಗೆ ನೀವು ಪ್ರಭಾವ ಬೀರಿದ್ರಿ, ಅವ್ರು ನಿಮ್ಮ ಮೇಲೆ ಬೀರಿದ್ರು?
ಏನಂತಂದರೆ ನಾವು ಸಿದ್ಧಗಂಗಾ ಮಠದಲ್ಲೇ ಅಭ್ಯಾಸ ಮಾಡ್ತಾ ಇದ್ವಿ. ಸಿದ್ಧಗಂಗಾ ಮಠದಲ್ಲೇ ಅಭ್ಯಾಸ ಮಾಡ್ತಾ ಇದ್ದರೆ ಅದು ನಮಗೆ ಮೊದಲಿಂದಲೂ ಕೂಡ ನಮ್ಮ ಪೂರ್ವಾಶ್ರಮದಲ್ಲೂ ಕೂಡ ಈ ಮಠಮಾನ್ಯಗಳ ಬಗ್ಗೆ ಒಳ್ಳೆ ಒಲವಿತ್ತು. ಮತ್ತು ಸಿದ್ಧಗಂಗಾ ಮಠ ಸಂಪರ್ಕ ಅತಿ ಹೆಚ್ಚಿತ್ತು. ನಮ್ಮ ತಾತ ಅವ್ರ ಕಾಲದಿಂದಲೂ ಕೂಡ ಸಿದ್ಧಗಂಗಾ ಮಠ ಸಂಪರ್ಕ ಇದ್ದಿದ್ದರಿಂದ ನಾವು ಸಿದ್ಧಗಂಗಾ ಮಠದಲ್ಲೇ ಅಭ್ಯಾಸ ಮಾಡ್ತಿದ್ರಿಂದ ಅದು ಎಲ್ಲೋ ಒಂದು ಕಡೆ ನಮಗೆ ಆ ಸೆಳೆತ ಸೆಳೀತು. ಮತ್ತು ನಮಗೆ ಸಮಾಜಮುಖಿಯಾಗಿ ಸ್ವಲ್ಪ ಕೆಲಸ ಮಾಡಬೇಕು, ದೇವರೇ ನಮಗೆಲ್ಲದಕ್ಕೂ ಆದರ್ಶ, ಅವರನ್ನು ನೋಡೇ ಎಷ್ಟೋ ಕಲ್ತಿದ್ದೀವಿ. ಹಾಗಾಗಿ ಒಂದು ಅವಕಾಶ ಒದಗಿ ಬಂತು, ದೇವರ ಆಶೀರ್ವಾದ ಮಾಡಿದ್ರು. ಅವರ ಆಶೀರ್ವಾದದ ಫಲ ಇವತ್ತು ನಾವು ಸನ್ಯಾಸ ಸ್ವೀಕಾರ ಮಾಡಲಿಕ್ಕೆ ಇದಾಗಿದೆ.
ದಾಸೋಹ ಇದು ಸಹ ದಾಸೋಹ ನಡೆಯುತ್ತಾ?
ಇಲ್ಲಿ ಪ್ರತಿನಿತ್ಯ ದಾಸೋಹ ಇರಲಿಲ್ಲ. ನಾವು ಬಂದ ನಂತರ ಈ ಕಳೆದ 1.5 ವರ್ಷದಿಂದ ಇಲ್ಲಿ ಒಂದು ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಅದು ನಮ್ಮ ಮಠದ ಹರಳೂರು ಜಂಗಮ ಮಠದ ಆಡಳಿತಕ್ಕೆ ಒಳಪಟ್ಟಿದೆ.
ಅಲ್ಲಿ ಈಗ ನಿತ್ಯ ದಾಸೋಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಾವು ಪೂರ್ಣಾವಧಿನಲ್ಲಿ 2014ರಲ್ಲಿ ಪೂರ್ಣ ಇಲ್ಲಿಗೆ ಬಂದ ನಂತರದಲ್ಲಿ ಪ್ರಾರಂಭದಲ್ಲಿ ಇಲ್ಲಿ ಏನು ಹಾಸ್ಟೆಲ್ ವ್ಯವಸ್ಥೆ ಏನು ಇರಲಿಲ್ಲ. ಹಾಗಾಗಿ ಬುದ್ಧಿಯವರನ್ನು ನಾವು ಭಿನ್ನಹ ಮಾಡ್ಕೊಂಡ ನಂತರ ಸಿದ್ಧಗಂಗಾ ಮಠದ ಇಲ್ಲಿ ಹೈಸ್ಕೂಲ್ ಶಾಲೆ ಇದೆ, ಅಲ್ಲಿಗೆ ಮಕ್ಕಳು ಹೋಗಿ ಮತ್ತೆ ಇಲ್ಲೇ ಹಾಸ್ಟೆಲ್ ವ್ಯವಸ್ಥೆ ಮಾಡೋಣ ಅಂತ ಕೇಳಿದಾಗ ಅವರು ಪ್ರಾರಂಭದಲ್ಲಿ ಒಂದು 5 ಮಕ್ಕಳನ್ನ ಇರಿಸ್ಕೊಳ್ಳೋಕ್ಕೆ ಅವರು ಅಪ್ಪಣೆ ಕೊಟ್ಟರು. ಅದೇ ಆದ ನಂತರ ಈಗ 40 ಮಕ್ಕಳಿದ್ದಾರೆ. ಹಾಗಾಗಿ 40 ಮಕ್ಕಳಿಗೂ ಬೆಳಗ್ಗೆ ತಿಂಡಿ ವ್ಯವಸ್ಥೆ, ಮಧ್ಯಾಹ್ನ ಶಾಲೆಯಲ್ಲಿ ಬಿಸಿ ಊಟ, ಮತ್ತು ರಾತ್ರಿ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಮತ್ತು ಯಾರೇ ಭಕ್ತರು ಬಂದರೂ ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಅಂದರೆ ಎಷ್ಟನೇ ಕ್ಲಾಸಿಂದ ಅಲ್ಲಿ ಇಲ್ಲಿ?
ನಮ್ಮಲ್ಲಿ 1ರಿಂದ 7ನೇ ತರಗತಿವರೆಗೂ ಸರ್ಕಾರಿ ಶಾಲೆ ಇದೆ. 8ರಿಂದ ನಮ್ಮ ಸಿದ್ಧಗಂಗಾ ಮಠಕ್ಕೆ ಸಂಬಂಧಪಟ್ಟಂಥ ಹೈಸ್ಕೂಲ್ ವೀರಭದ್ರ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆ ಇದೆ. ನಾವು ಹಾಸ್ಟೆಲ್ಗೆ 5ನೇ ತರಗತಿ ಮೇಲ್ಪಟ್ಟು ನಾವು ದಾಖಲಾತಿ ಮಾಡ್ಕೊತೀವಿ.
ಅಂದರೆ ಇಲ್ಲಿ ಮಕ್ಕಳು ಇವಾಗಿನ ಒಂದು ಸಂಸ್ಕೃತಿ ಏನಿದೆ, ಹಿಂದೂ ಸಂಸ್ಕೃತಿಗೆ ಎಷ್ಟು ಮಟ್ಟಿಗೆ ಮಕ್ಕಳು ಪ್ರಭಾವ ಬೀರ್ತಾರೆ? ಯಾಕಂದ್ರೆ
ನಾವು ಹೇಗೆ ಅಂತಂದರೆ ನೀವು ಕೇಳಿದ ಒಳ್ಳೆ ಪ್ರಶ್ನೆ. ಈಗ ಬೇರೆ ಬೇರೆ ಕಡೆ ಬೇರೆ ಬೇರೆ ಶಾಲೆಗಳಲ್ಲಿ ಸಾವಿರಾರು ರೂಪಾಯಿಗಳನ್ನು ಡೊನೇಷನ್ಗಳನ್ನ ಕೊಟ್ಟು ಸೇರಿಸೋದಕ್ಕೂ ಮಠದ ಒಂದು ಗುರುಕುಲಕ್ಕೆ, ಮಠದ ಒಂದು ಶಾಲಾ ಕಾಲೇಜುಗಳಿಗೆ ಸೇರಿಸೋದ್ರೆ ಬಹಳ ಲಾಭ ಇದೆ. ಯಾಕೆಂದರೆ ಇಲ್ಲಿ ಬಹಳ ಸಂಸ್ಕಾರವನ್ನು ಕೊಟ್ಟು ಸಂಸ್ಕಾರದ ಜೊತೆಗೆ ಶೈಕ್ಷಣಿಕ, ಲೌಕಿಕ ಮತ್ತು ಆಧ್ಯಾತ್ಮಿಕ ಎರಡೂ ಶಿಕ್ಷಣವನ್ನು ನಾವು ಮಠಮಾನ್ಯಗಳು ಕೊಡ್ತಾರೆ. ಹೇಗಪ್ಪ ಅಂತಂದರೆ ಬೆಳಗ್ಗೆ ಅವರು ದಿನನಿತ್ಯ ಏಳೋದ್ರಿಂದ ಇರ್ಬೋದು, ಅವ್ರು ಸ್ನಾನ ಮಾಡೋದ್ರಿಂದ ಇರ್ಬೋದು, ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಪ್ರಾರ್ಥನೆ ಇರ್ಬೋದು, ಮತ್ತು ದಾಸೋಹ ವ್ಯವಸ್ಥೆ ಇರ್ಬೋದು, ಮತ್ತು ಅವರ ಕೆಲಸ ಕಾರ್ಯಗಳನ್ನು ಅವರೇ ಮಾಡ್ಕೊಳ್ಳೋದಿರ್ಬೋದು, ಮತ್ತು ಸಮಾಜದಲ್ಲಿ ಸ್ವಾವಲಂಬಿಯಾಗಿ ನಾವು ಬದುಕೋದು ಹೆಂಗೆ ಅಂತ ಹೇಳಿ ಮಠಮಾನ್ಯಗಳು ರೂಪಿಸ್ತವೆ. ಇದಕ್ಕೆ ಮೂಲ ಕಾರಣ ಸಿದ್ಧಗಂಗಾ ಮಠನೇ. ಇಲ್ಲಿ ನಮ್ಮ ಸುತ್ತಮುತ್ತ ಎಷ್ಟು ಮಠಮಾನ್ಯಗಳಿದ್ದಾವೆ ಅವೆಲ್ಲವೂ ಕೂಡ ಸಿದ್ಧಗಂಗಾ ಮಠ ಏನು ಬೆಳೆಸ್ಕೊಂಡು ಬಂದಿದೆ, ಏನು ನಡೆಸ್ಕೊಂಡು ಬಂದಿದೆ, ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ದಾಸೋಹ ವ್ಯವಸ್ಥೆ ಇರ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಇರ್ಬೋದು, ಬೆಳಗ್ಗೆ ಮತ್ತೆ ಸಂಜೆ ನಿತ್ಯ ಪ್ರಾರ್ಥನೆ ಇರ್ಬೋದು, ಎಲ್ಲ ಸಿದ್ಧಗಂಗಾ ಮಠ ಕಳಿಸ್ಕೊಟ್ಟಿರೋದೆ. ಸೊ ಹಾಗಾಗಿ ಮಠಮಾನ್ಯಗಳಲ್ಲಿ ನಾವು ಕೂಡ ಬೆಳಗ್ಗೆ ಸಂಜೆ ನಿತ್ಯ ಪ್ರಾರ್ಥನೆ ಇರುತ್ತೆ, ಮಕ್ಕಳಿಗೆ ಒಂದು ಶಿಸ್ತು ಸಂಸ್ಕಾರವನ್ನು ಕಲಿಸ್ತೀವಿ. ಹೀಗಾಗಿ ಲೌಕಿಕದ ಒಂದು ವಿಷಯಕ್ಕೂ ಆಧ್ಯಾತ್ಮಿಕ ವಿಷಯಕ್ಕೂ ಎರಡಕ್ಕೂ ಪೂರಕವಾಗಿ ಮಠಮಾನ್ಯಗಳಲ್ಲಿ ಹಾಗಾಗಿ ಮಕ್ಕಳ ಸಂಖ್ಯೆನೂ ಭಾಳ ಇರುತ್ತೆ.
ಬೆಳೀತಾರೆ.
ನಮ್ಮಲ್ಲಿ ಒಂದು 50 ಮಕ್ಕಳಿಗೆ ಮಾತ್ರ ಇಲ್ಲಿ ಅವಕಾಶ ಇರೋದ್ರಿಂದ ಅಕಾಮಿಡೇಷನ್ ನಾವು ಒಂದು 40 ಮಕ್ಕಳಿಗೆ ಆಶ್ರಯ ಕೊಟ್ಟಿದ್ದೀವಿ.
ಇದೆಲ್ಲ ಉಚಿತವಾಗೇ ಇರುತ್ತೆ?
ಎಲ್ಲ ಉಚಿತ.
ಉಚಿತವಾಗಿ.
ಎಲ್ಲ ಅವರಿಗೆ ವಸತಿಯಿಂದ ಹಿಡಿದು ಪ್ರಸಾದದ ವ್ಯವಸ್ಥೆಯಿಂದ ಹಿಡಿದು, ಯಾಕೆಂದರೆ ಮಠಮಾನ್ಯಗಳನ್ನು ಅರಸಿ ಬರ್ತಕ್ಕಂಥ ಮಕ್ಕಳು ಭಾಳ ಬಡತನದ ರೇಖೆಯಲ್ಲಿರ್ತಕ್ಕಂಥ ಮಕ್ಕಳೇ. ಹಾಗಾಗಿ ನಾವು ಅವ್ರಿಗೆಲ್ಲ ವ್ಯವಸ್ಥೆಗಳನ್ನು ದಾನಿಗಳ ಮುಖಾಂತರ ನಾವು ಕೊಡ್ತೀವಿ. ಅದಕ್ಕೂ ಹೆಚ್ಚಿನದಾಗಿ ಸಿದ್ಧಗಂಗಾ ಮಠ ಬಹಳ ಸಹಕರಿಸುತ್ತೆ ನಮಗೆ. ಅವ್ರ ಸಹಕಾರ ಇಲ್ಲದೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಗುರುಗಳ ಆಶೀರ್ವಾದ ಮತ್ತು ಇವತ್ತಿಗೂ ಸಿದ್ಧಗಂಗಾ ಮಠದ ಸಹಕಾರ ನಾವು ಇಷ್ಟರ ಮಟ್ಟಿಗೆ ಮಠವನ್ನು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಕಾರಣ ಆಗಿದೆ.
ನಿಮಗೆ ನೆನಪು, ನೀವು ಅದೇ ಅವರ ಒಂದು ಮಾರ್ಗದರ್ಶನದಲ್ಲಿ ಬೆಳೆದು ಬಂದಿದೆ. ಸ್ವಾಮಿಗಳಿಗೂ ಸ್ವಾಮಿಗಳಾಗಿದ್ರೆ ಅವ್ರು ಏನು ಹೇಳಿದ್ರೆ ಅವ್ರು ಹಾಗೆ ತಾಜು ತಪ್ಪದೆ ಮಾಡ್ತಾ ಇದ್ರಿ.
ಹ್ಮ್
ನಿಮ್ಮ ಬಾಲ್ಯದ ನೆನಪುಗಳು ಸ್ವಾಮೀಜಿ
ಹ್ಮ್
ಒಂದು ಘಟನೆ,
ಜೊತೆಗೆ ಏನೇನಿತ್ತು ಅಂತ ನಾನು ಹೇಳಿದ ಘಟನೆಗಳು ನೆನಪಿದ್ಯಾ?
ಘಟನೆಗಳು ಅಂತಂದ್ರೆ ನಾವು ಸ್ವಾಮೀಜಿಯವ್ರ ಹತ್ರ ಹತ್ರಕ್ಕೆ ಸಂಬಂಧಪಟ್ಟಿದ್ದು ಯಾವಾಗ ಅಂತಂದ್ರೆ 2011ರಲ್ಲಿ. 2011ರಲ್ಲಿ ಸನ್ಯಾಸ ಸ್ವೀಕಾರ ಮಾಡಿಕೊಂಡ ನಂತರ ನಾವು ಅವ್ರ ಹತ್ರ ಹೆಚ್ಚಿನ ಒಡನಾಟ ಅಂದ್ರೆ ಇನ್ನೇನಿಲ್ಲ, ಅವರು ದಿನನಿತ್ಯದ ಕಾರ್ಯಕಲಾಪಗಳನ್ನೆಲ್ಲ ಮುಗಿಸ್ಕೊಂಡು ಶಿವಪೂಜೆಗೆ ಬಂದಂಥ ಸಂದರ್ಭದಲ್ಲಿ ನಾವು ಆ ಗುರುಗಳು ಹಳೆ ಮಠ ಅಂತ ಇದೆ ಅಲ್ಲಿ, ಹಳೆ ಮಠಕ್ಕೆ ಬಂದಂಥ ಸಂದರ್ಭದಲ್ಲಿ ಅವ್ರ ಮುಂದೆ ನಾವು ಗುರುಕರ್ಣ ತ್ರಿವಿಧಿ ಹೇಳ್ಬೇಕಾಯ್ತು.
ಸಾಮಾನ್ಯ ಅವ್ರಿಗೆ ತಿಳುವಳಿಕೆ ಆಗೋಗಿತ್ತು ಅವಾಗಲೇ.
ಅದರಲ್ಲಿ ಒಂದು ವಿಷಯ ನಾನು ನೆನಪಿಸ್ಕೊಳ್ಳೋದೇನು ಅಂದ್ರೆ, ಪ್ರತಿನಿತ್ಯ ನಾವು ಒಂದು 25 ಗುರುಕರ್ಣ ತ್ರಿವಿಧಿಗಳನ್ನ ಅವ್ರ ಮುಂದೆ ನಾವು ವಾಚನ ಮಾಡಬೇಕಾಗಿತ್ತು.
ಒಂದಾಡಿ ಬದಿ ಅದು ಶ್ರೀ ಗುರು.
ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗಾದಿಂಬೇಗ ಕೃಪೆಯಾಗು
ಈ ರೀತಿ 330 ಪದ್ಯಗಳಿದೆ. ಅದರ ದಿವಸ 25 25 ಹೇಳಬೇಕಾಗಿತ್ತು ಬುದ್ಧಿಯವ್ರ ಮುಂದೆ.
ಹೇಳ್ಬೇಕಾಗಿತ್ತು.
ಅವ್ರು ಬಂದು ಕೂತ್ಕೊಂಡವರು ಎಲ್ಲ ಸ್ವಾಮಿಗಳು ಇವ್ರು ಕೂತ್ಕೊಂಡು ಹೇಳಬೇಕಾಗಿತ್ತು.
ಸಂಜೆ ರಾತ್ರಿ ಸಮಯ 7:30 8 ಗಂಟೆಗೆ ಅವರು ಹಳೆ ಮಠಕ್ಕೆ ಬರ್ತಾ ಇದ್ರು. ಅವ್ರ ದಿನನಿತ್ಯದ ಕಚೇರಿ ಕೆಲಸ ಎಲ್ಲ ಆಗಿತ್ತು ಆಗಿತ್ತು ಆಗಿತ್ತು.
ಗೌರ್ಮೆಂಟ್ ಆಗಿತ್ತು ಅವಾಗ ಆಲ್ರೆಡಿ ಸ್ವಾಮೀಜಿಗಳಾಗಿತ್ತು.
ಒಂದು ದಿವಸ ಏನಾಯ್ತು ಪ್ರಸಂಗ ಅಂದ್ರೆ, ಒಂದು ದಿವಸ ಬಹಳ ತಡವಾಗಿ ಬಂದ್ರು ಹಳೆ ಮಠಕ್ಕೆ. 8:30 ಸಮಯ ಆಗಿತ್ತು. ಅವ್ರಿಗೆ ಪೂಜೆಗೆ ಮತ್ತೆ ಪ್ರಸಾದಕ್ಕೆ ಹೊತ್ತಾಗ್ಬಿಡುತ್ತೆ ಅಂತ ಹೇಳಿ ಅವರ ಆಪ್ತ ಸಹಾಯಕ ನಮ್ಮ ಹಿಂದೆ ಕೂತಿದ್ರು. ಅವ್ರೇನ್ ಮಾಡಿದ್ರು, ಬುದ್ಧಿ ಒಂದ್ ಕೆಲಸ ಮಾಡಿ 25 ಹೇಳೋದು ಇವತ್ತು ಒಂದು 10 ಹೇಳ್ಬಿಡಿ ಸಾಕು, 25 ಬೇಡಿ, ಬುದ್ಧಿಯವರಿಗೆ ಆಯಾಸ ಆಗಿರುತ್ತೆ ಪೂಜೆ ಪ್ರಸಾದಕ್ಕೆ ಅಂತಂದ್ರು. ಸರಿ, ನಾವು ಒಂದು 10 ಹೇಳಿ ಅಲ್ಲಿಗೆ ಮುಗಿಸಿ ಸಾಷ್ಟಾಂಗ ಹಾಕಿದ್ವಿ. ಬುದ್ಧಿಯವರು ಕೇಳಿಸ್ಕೊತಾ ಇದ್ರು.
ಯಾವಾಗಲೂ ಹೀಗೆ ಇಟ್ಕೊಳ್ತಾ ಇದ್ರು.
ನಾವೇನ್ ತಿಳ್ಕೊಂಡ್ವಿ, ನಾವು 25 ಹೇಳ್ಬಿಟ್ಟಿದೀವಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಬುದ್ಧಿಯವರು ಅಂದ್ವಿ. ನಮಸ್ಕಾರ ಹಾಕಿದ್ಮೇಲೆ ಸಾಷ್ಟಾಂಗ ಬುದ್ಧಿಯವರು ಏನಂದ್ರು, ಆಯ್ತು ಆಯ್ತು ಅಂತಂದ್ರು. ಅವತ್ತೇನು ಮಾತಾಡ್ಲಿಲ್ಲ ಅವರು. ಮಾರನೇ ದಿನ ಮತ್ತೆ ತಿರ್ಗಾ ನಾವು ಹೇಳ್ಬೇಕಲ್ಲ, ಮಾರನೇ ದಿನ ಏನ್ ಮಾಡಿದ್ರು, ಬುದ್ಧಿಯವರು ಆಫೀಸಿಂದ ಬರುವಾಗ ಆ ಗುರುಕರ್ಣ ತ್ರಿವಿಧಿ ಪುಸ್ತಕವನ್ನ ಕೈಲೇ ಹಿಡ್ಕೊಂಡ್ ಬಂದಿದ್ದಾರೆ. ಅವ್ರು ನೀವು ಯಾಕೆ ಇಷ್ಟು ಕಡಿಮೆ ಹೇಳಿದ್ರಿ ಅಂತ ಕೇಳಲೇ ಇಲ್ಲ, ಪ್ರಶ್ನೆನೇ ಮಾಡ್ಲಿಲ್ಲ. ಅವ್ರೇನ್ ಮಾಡಿದ್ರು, ನಿನ್ನೆ ದಿವಸ ಕಣ್ಣು ಮುಚ್ಕೊಂಡು ಕೇಳಿಸ್ತಾ ಇದ್ರಲ್ಲ, ನಾವು ಮಾಡಿದ ತಪ್ಪನ್ನ ಹೆಂಗೆ ನಮ್ಗೆ ಅರಿವು ಮಾಡ್ಕೊಟ್ರು ಅಂದ್ರೆ ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ರು ಅವ್ರು. ಒಂದೊಂದೇ ಒಂದೊಂದೇ ತಿರುವು ಹಾಕಿದ್ರು. ಅವಾಗ ನಾವು 10 ಹೇಳಂಗೆ ಇಲ್ಲ, ಕರೆಕ್ಟ್ 25 ಹೇಳಲೇಬೇಕು.
ಆ ಒಂದು
ನಮಗೇನಾಯ್ತು, ನಾವು ನಿನ್ನೆ ಹೇಳಿದ್ದನ್ನ ಅವ್ರು ನೀವು ತಪ್ಪು ಹೇಳಿದ್, ನೀವು ಇಷ್ಟೇ ಹೇಳಿದ್ರಿ, ನೀವು ಕಡಿಮೆ ಮಾಡಿದ್ರಿ, ಏನು ಹೇಳಲಿಲ್ಲ ಅವರು. ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರು. ನಾವು 10 ಹೇಳಂಗೆ ಇಲ್ಲ.
ಅದನ್ನೇ ನಾನು ವರ್ತನೋಪದೇಶ ಅಂತ ಹೇಳಿದ್ದು ಹಿಂದೆ ನೋಡಿ, ನಿಮ್ಗೆ ಬಾಯಿ ಬಿಟ್ಟು ಹೇಳ್ತಿರ್ಲಿಲ್ಲ, ವರ್ತನೋಪದೇಶ ಅಂತ ಹೇಳಿದ್ನಲ್ಲ, ಈಗ ನೋಡಿ ವರ್ತನೆ.
ಅವರು ಎಷ್ಟು ನಮ್ಗೆ ಇದಾಯ್ತು ಅಂದ್ರೆ, ಹೀಗೆ ಅವ್ರು ನಮ್ಮ ತಪ್ಪುಗಳನ್ನ ಈ ರೀತಿಯಾಗಿ ನಮಗೆ ತೋರಿಸ್ಕೊಡ್ತಾ ಇದ್ರು.
ಯಾವುದೋ ತಪ್ಪನ್ನು ಐಡೆಂಟಿಫೈ ಮಾಡ್ತಾನೆ ಇದ್ರು.
ಅವ್ರು ಐಡೆಂಟಿಫೈ ನೀನ್ ಇಂಥ ತಪ್ಪು ಮಾಡಿದ್ದೆ ಅಂತ ಹೇಳ್ತಾನೆ. ಎರಡನೇ ಪ್ರಸಂಗ ಏನು ಅಂತಂದ್ರೆ, ಅವಾಗ ಅವರು ಯಾವ ಶಿಷ್ಯರಿಗೂ ಅವರ ಆಪ್ತ ಸಹಾಯಕರು ಯಾರು ಇರ್ತಾ ಇದ್ರು ಅವ್ರು ಯಾರಿಗೂ ಸಹ ಅವರು ಭಾಳ ಇದು ಮಾಡ್ದವರಲ್ಲ. ಒಂದು ಪ್ರಸಂಗ ನಮಗೆ ಭಾಳ ಇದಾಗದ ಪ್ರಸಂಗ ಅಂದ್ರೆ, ಅವತ್ತು ನಾವಿರ್ಲಿಲ್ಲ, ಹಳೆ ಮಠದಲ್ಲೇ ಇದ್ವಿ. ಅವರು ತಮ್ಮ ವಿಶ್ರಾಂತಿ ಕೊಠಡಿನಲ್ಲಿ ವಿಶ್ರಾಂತಿ ತಗೋತಾ ಇದ್ರು. ಆ ವಿಶ್ರಾಂತಿ ತಗೊಳ್ಳೋ ಸಂದರ್ಭದಲ್ಲಿ ಅವ್ರ ಕೊಠಡಿ ಒಳಗಡೆ ಒಬ್ರು ಇರ್ತಾರೆ.
ಸಾಮಾನ್ಯವಾಗಿ ಮಧ್ಯಾಹ್ನ 3 ಗಂಟೆ ಸಮಯ ಅವರು ಮಧ್ಯಾಹ್ನ ಪೂಜೆ ಪ್ರಸಾದ ಮುಗಿಸಿ ವಿಶ್ರಾಂತಿ ತಗೊಳ್ಳುವಾಗ ಅಲ್ಲಿ ಆಪ್ತ ಸಹಾಯಕನು ಒಬ್ಬ ಅಲ್ಲಿ ವಿಶ್ರಾಂತಿ ತಗೋತಾ ಇದ್ದ. ಬುದ್ಧಿಯವರು ಪೌಡಿಸಿದ್ರು. 4:30ಗೆ ಬುದ್ಧಿಯವರು ಮತ್ತೆ ಎದ್ದು ಮತ್ತೆ ಮುಖಮಜ್ಜನ ಎಲ್ಲ ಮಾಡಿ ಭಸ್ಮ ಧರಿಸ್ಕೊಂಡು ಸಾಮಾನ್ಯವಾಗಿ ಆಫೀಸ್ ಕಡೆ ಮತ್ತೆ ಮಂಚದ ಕಡೆ ಬರೋ ವಾಡಿಕೆ. ಅವತ್ತೇನಾಗಿದೆ, ಅವನಿಗೆ ಬಹಳ ನಿದ್ದೆ ಬಂದ್ಬಿಟ್ಟಿದೆ, ಅವನು ಮಲಗ್ಬಿಟ್ಟಿದ್ದಾನೆ. ಬುದ್ಧಿಯವರು ಎಷ್ಟು ಸೂಕ್ಷ್ಮ ಅಂದ್ರೆ ಅವನನ್ನು ಎಬ್ಬರಿಸೇ ಇಲ್ಲ. ಅವರೇ ಮುಖಮಜ್ಜನ ಮಾಡಿಕೊಂಡು, ಅವರೇ ಭಸ್ಮ ಧರಿಸ್ಕೊಂಡು, ಪೇಟ ಧರಿಸ್ಕೊಂಡು, ಅವರೇ ಬೆತ್ತ ತಗೊಂಡು ಬಂದು ಈಚೆಗಡೆ ಹಳೆ ಮಠದ ಮುಂದೆಗಡೆ ಕನ್ನಡಿ ಗದ್ಗೆ ಅಲ್ಲಿ ಬಂದು ಕೂತಿದ್ದಾರೆ. ನಾವು ಮತ್ತೆ ಇನ್ನೊಬ್ರು ನಮ್ಮ ಸ್ನೇಹಿತರು ಸ್ವಾಮೀಜಿಯವರು ಅಲ್ಲಿ ಹಳೆ ಮಠದ ಒಳಗಡೆ ಆಸೆ ಹೊರಗೆ ಬರಕ್ ಬಂದ್ವಿ, ಬುದ್ಧಿಯವ್ರು ಕೂತಿದ್ದಾರೆ, ಯಾರಿಲ್ಲ. ನಾವು ಅವಾಗ ಬಂದು ನೋಡಿದ್ವಿ, ಅವಾಗ ಒಳಗಡೆ ಹೋದ್ರೆ ಅವ್ನು ಮಲಗಿದ್ದ. ಅವಾಗ ಅವನು ನೆಬ್ಬರಿಸಿದ್ರು, ಅವಾಗ ನೋಡ್ತಾನೆ ಬುದ್ಧಿಯವ್ರು ಇಲ್ಲ, ಅವನಿಗೆ ಗಾಬರಿ. ಹಿಂಗೆ ಬುದ್ಧಿಯವ್ರು ಯಾರನ್ನೂ ಕೂಡ ಅವ್ರು ತೊಂದರೆ ಕೊಟ್ಟವರೇ ಅಲ್ಲ, ಒಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಅವರು ತೊಂದರೆ ಮಾಡಿದಂಥ ಒಳ್ಳೆ ಸ್ವಭಾವ.
ಈಗ ಮಾಡುವಂತ ಎಲ್ಲರಿಗೂ ಸುಲಭವೇ ಅಲ್ಲ.
ಅದಕ್ಕೋಸ್ಕರನೇ ನಾವು ಅವ್ರನ್ನ ದೇವರು ಅನ್ನೋದು.
ನಡೆದಾಡುವ ದೇವರು ಅಂತ ಹೇಳಿ ಈ ಒಂದು
ಈ ಈ ಈ ಗುಣಗಳಿಂದಲೇ ಅವ್ರಿಗೆ ನಡೆದಾಡೋ ದೇವರು ಅನ್ಲಿಕ್ಕೆ ಸಾಧ್ಯ ಆಗುತ್ತೆ.
ಗುಣಗಳಿಂದ
ಅವರಿಂದ ನಾವು ನೋಡಿ ಕಲ್ತಿದ್ದೇ ಬಹಳ ಇದೆ ಬಿಡಿ. ಅವ್ರೇನು ನಮಗೆ ಪುಸ್ತಕ ಇಟ್ಕೊಂಡು ಪಾಠ ಮಾಡಲಿಲ್ಲ ಅಥವಾ ನಮ್ಗೆ ಹಿಂಗಿರ್ಬೇಕು ಅಂತ ಅವ್ರೇನು ಹೇಳ್ಕೊಡ್ಲಿಲ್ಲ. ಅವ್ರು ಏನೇನು ಕಾರ್ಯವೈಖರಿ ಇತ್ತಲ್ಲ ಅದನ್ನು ನೋಡಿ ನಾವು ಭಾಳ ಕಲ್ತ್ವಿ. ಆದರೂ ಈಗ ಒಂದು ಕಡೆ ಏನು ಮಾಡೋಕ್ಕಾಗಲ್ಲ. ಏನಪ್ಪ ಅಂದರೆ ಅವ್ರು ಕಳ್ಕೊಂಡಿದ್ದು ಭಾಳ ದುಃಖ ಆಗುತ್ತೆ. ಆದರೂ ಕೂಡ ಅದನ್ನು ಅವರು ಭೌತಿಕವಾಗಿ ನಮ್ಮಲ್ಲಿ ಇಲ್ದಲೇ ಇರ್ಬೋದು, ಆದರೆ ನಮಗೆ ದಿನನಿತ್ಯನೂ ಆಶೀರ್ವದಿಸ್ತಾ ಇದ್ದಾರೆ.
ಖಂಡಿತ.
ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಈ ಮಠ 0% ಏನು ಆದಾಯ ಇಲ್ಲ, ಯಾವುದೇ ರೀತಿಯಾದಂಥ ಒಂದು ರೂಪಾಯಿ ಆದಾಯ ಇಲ್ಲದ ಮಠ. ಇವತ್ತು ಈ ಮಠ ಇಷ್ಟು ಚೆನ್ನಾಗಿ ನಡೀತಾ ಇದೆ ಅಂತಂದ್ರೆ ಅವ್ರ ಆಶೀರ್ವಾದದ ಫಲ. ಅವ್ರು ಆಶೀರ್ವದಿಸೋದಕ್ಕೆ ಇವತ್ತು 40 ಮಕ್ಕಳಿಗೆ ದಾಸೋಹ ವ್ಯವಸ್ಥೆ ಆಗಿರ್ಬೋದು, ಎಲ್ಲನೂ ಕೂಡ ಸುಭಿಕ್ಷವಾಗಿದೆ ಮಠ, ಏನು ಕೊರತೆ ಇಲ್ಲ. ದಾಸೋಹಕ್ಕೆ 40 ಮಕ್ಕಳಿಗೆಲ್ಲ ಭಾಳ ಚೆನ್ನಾಗಿದೆ. ಅದನ್ನು ಕೂಡ ಮುಂದುವರಿಸಿ ನಮ್ಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಅಷ್ಟೇ ಇವತ್ತಿಗೂ ನಮ್ಮನ್ನು ಆಶೀರ್ವದಿಸ್ತಲೇ ಇದ್ದಾರೆ. ನಮ್ಮನ್ನು ಯೋಗಕ್ಷೇಮ ಆಗ್ಬೋದು, ಮಠದ ವ್ಯಾವಹಾರಿಕ ಇದಾಗ್ಬೋದು, ಯಾವೆಲ್ಲ ನಾವು ಕೇಳ್ತಾರೆ. ಹಾಗಾಗಿ ಇವತ್ತು ಏನು ನಮ್ಮ ಸುತ್ತಮುತ್ತ ಎಲ್ಲ ಮಠಗಳಿದ್ದಾವೆ ಅವರ ಆಶೀರ್ವಾದದ ಫಲವೇ. ಇವತ್ತು ನಾವು ಇಲ್ಲ ಈ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೂ ಅವರ ಆಶೀರ್ವಾದದ ಫಲದಿಂದೇ ಅಂತ ಹೇಳಲಿಕ್ಕೆ ಎರಡು ಮಾತಿಲ್ಲ.
ನೋಡಿ ಸ್ನೇಹಿತರೆ, ನಾನು ನೋಡಿದ ಕೆಲವೇ ದಿನಗಳು ಅಥವಾ ವರ್ಷಗಳಿರ್ಬೋದು, ಅವರ ಬಾಲ್ಯದ, ಇವ್ರ ಬಾಲ್ಯದ ಸ್ವಾಮಿಗಳ ಬಾಲ್ಯದ ನೆನಪುಗಳು ಒಂದೊಂದೇ ವಿಚಾರವನ್ನು ಕೇಳ್ತಾ ಹೋದ್ರೆ ಮೈ ಜುಮ್ಮ. ಯಾಕಂದರೆ ಅವರ ವರ್ತನೆಯಿಂದ ನಮ್ಗೆ ಎಷ್ಟೋ ಪಾಠಗಳಾಗ್ತಾ ಇತ್ತು. ಸೊ ಇವೆಲ್ಲ ಶಿವಕುಮಾರ ಸ್ವಾಮಿಗಳ ನಡೆದಾಡುವ ದೇವರು ಯಾಕೆ ಇರ್ತಾರೆ. ಭಾರತದ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ ಸಿಗಲೇಬೇಕು ಅನ್ನೋದು ಇಂಥ ಒಂದು ಗುಣಗಳಿಗೆ ಏನೇನೋ ಸಾಧನೆಗಿಂತ ದಾಸೋಹ ಮಾಡ್ತಾರೆ, ಎಷ್ಟೋ ಜನರಿಗೆ ದಾರಿದೀಪವಾಗಿದ್ದಾರೆ, ಸಮಾಜಮುಖಿ ತುಂಬ ಕೆಲಸಗಳು ಮಾಡಿದ್ದಾರೆ. ಭಾರತ ರತ್ನ ಸಿಗಬೇಕು ಅಂತ ನಮ್ಮೆಲ್ಲರ ಆಸೆ. ಆದಷ್ಟು ಸಿಗಲಿ, ಯಾರಿಗೂ ಕೊಡ್ತಾರೆ, ನಮ್ಮ ಶಿವಕುಮಾರ ಸ್ವಾಮಿಗೆ ಸಿಗಬೇಕು ಅಂತ ನಮ್ಮ ಮತ್ತೊಂದು ಆಸೆ. ಧನ್ಯವಾದಗಳು ಸರ್.